ಓಂ ಶ್ರೀ ಗುರು ಬಸವಲಿಂಗಾಯಣ್ಣ ಬಸವ ಟಿ ವಿ ವೀಕ್ಷಕ ಶರಣ ತಂದೆ ತಾಯಿ ಶರಣ ಬಂಧುಗಳಿಗೆಲ್ಲ ಭಕ್ತಿಪೂರ್ವಕ ಶರಣ ಶರಣಾರ್ಥಿಗಳು ಆರೋಗ್ಯ ಆಧ್ಯಾತ್ಮ ಕಾರ್ಯಕ್ರಮ ಆರೋಗ್ಯ ಆಧ್ಯಾತ್ಮಕ್ಕೆ ಭಾಳ ಘನವಾದ ಸಂಬಂಧ ಅದಕ್ಕೆ ಶರಣರು ಆಧ್ಯಾತ್ಮದಿಂದ ಬಹಳ ಸಹಜವಾಗಿ ಅಧ್ಯಾತ್ಮ ಶರಣರ ಅದ ಬಹಳ ಸಹಜ ಸರಳ ಅದೇನು ಭಾಳ ಕಾಂಪ್ಲಿಕೇಟ ಇಲ್ಲ ಸಹಜವಾಗಿ ಬದುಕಿ ಎಂತಿರ್ದಡಂತೆ ಶಿವ ಪೂಜೆ ಅಂತ ಅದಕ್ಕೆ ಆಹಾರದ ಬಗ್ಗೆ ಮಾತಾಡ್ತಿದ್ದೀವಿ ನಾವು ನೋಡಿರಿ ಒಂದು ಬಹಿಣಿ ಸಾಹೇಬ ಅಂದರೆ ಒಂದು ಸಿಖ್ರ ಒಂದು ಪವಿತ್ರ ಸ್ಥಾನಕ್ಕೆ ಹೋಗಿದ್ದೀವಿ ಅಲ್ಲೇ ಏಕ ಪೈಸೆ ಮೇ ಏಕ ಮಣ್ ಭರ್ ಮಿಠಾಯಿ ಮಿಲ್ತಾಯ್ ತೋಬಿ ಮತ್ತು ಕಾವು ಏಕ ಏಕ ರೂಪಾಯಿ ಮೇ ಏಕೆಕ್ ಚಟಾಕ್ ಬರ ಫಲ್ ಮೀಲ್ತಾಯ ತೋಬಿ ಖಾವಂತ ನೋಡಿರಿ ಅದರ ಅರ್ಥ ಏನಂತಂದ್ರೆ ನಮಗೆ ಆಹಾರದೊಳಗೆ ಆರೋಗ್ಯದ ಸೂತ್ರವನ್ನು ಇಲ್ಲಿ ಹೇಳ್ತಾರೆ ಏನಪ್ಪ ಅಂತಂದರೆ ನಿಮಗೆ ಒಂದು ಪೈಸೆಯೊಳಗೆ ಮಣಗಟ್ಟಲೆ ಮಿಠಾಯಿ ಸಿಗ್ತಿದ್ರು ಅದು ಯಾಕಂದ್ರೆ ನೊಣ ಕೂತಿರ್ತಾವೆ ಅಲ್ಲೇದಾಗಿರ್ತಾವೆ ಅದ್ರಾಗ ಸಕ್ಕರೆ ಇರ್ತದೆ ಹೀಗಾಗಿ ಅದು ಏನು ಮಾಡ್ತದ ಅಂತಂದರೆ ನಮ್ಮ ಆರೋಗ್ಯಕ್ಕೆ ಅಹಿತ ಅಂದ್ರೆ ಹೆಚ್ಚು ಸಕ್ಕರೆ ತಿನ್ನೋದರಿಂದ ನಮ್ಮ ಸಕ್ಕರೆ ಒಳಗೆ ಮಿನರಲ್ಸ್ ಹೆಚ್ಚಿರಂಗಿಲ್ಲ ಅದು ಎಲ್ಲ ಫಾಸ್ಫ್ರಸ್ ಸಲ್ಫರ್ ಇವತ್ತನ್ನೆಲ್ಲ ಮಿನ್ರಲ್ಸ್ಗಳನ್ನು ನಮ್ಮ ಶ ಶರೀರದಿಂದ ಅಬ್ಸಾರ್ಬ್ ಮಾಡ್ಕೊಂಡು ಡೈಜೆಸ್ಟ್ ಆಗಿರ್ತದೆ ಅದಕ್ಕಾಗಿ ನಾವು ಸಕ್ಕರೆ ಯಾರ ಹುಡುಗ ಹುಡುಗರಿಗೆ ಹೆಚ್ಚು ನೀವು ಕೊಡ್ತಿರ್ತೀರಿ ಅವು ಓಡಿ ಹೋಗುವ ತ್ನಾಗ ಬಿದ್ದು ಅಂತಂದ್ರೆ ದೌಡ್ ಎಲ್ಲೂ ಮುರ್ತದೆ ಯಾಕಂದ್ರೆ ಎಲ್ಲೂ ವೀಕ್ ಹಾಕವ ಅದ್ರೊಳಗಿನ ಇದನ್ನು ತಗೊಂಡೆ ಅದು ಆಗೋದರಿಂದ ಅದಕ್ಕಾಗಿ ಹೆಚ್ಚು ಸಕ್ಕರೆ ತಿನ್ನೋದರಿಂದ ಹಲ್ಲು ದೌಡ್ ಬಾದ ಹಲ್ಲು ಹುಳ ತಿಂತಾವ ಅದಕ್ಕೆ ತಾಯಂದರು ನೆನಪಿಡಬೇಕು ಹಾಲಿನೊಳಗೆ ಸಕ್ಕರೆ ಹಾಕೋದಕ್ಕಿಂತ ಇದ್ರೂ ಈ ಥರ ಅಡಿಗೆಯೊಳಗೆ ಹೆಚ್ಚು ಸಕ್ಕರೆ ಹಾಕೋದಕ್ಕಿಂತ ಬೆಲ್ಲ ಉಪಯೋಗ ಮಾಡಬೇಕು ಅದು ಸಾವಯವ ಬೆಲ್ಲ ಅಂದ್ರೆ ಅವು ನೋಡಿರಿ ಬೆಲ್ಲ ಬಣ್ಣ ಬರಬೇಕಾಗಿತ್ತು ಅಂದ್ರೆ ಭಾಳಷ್ಟು ಕೆಮಿಕಲ್ ಹಾಕ್ತಾರೆ ಅದನ್ನು ಅಂದರೆ ಔಷಧ ಕೂಡಿಸಲ್ ಸಾವಯವ ಬೆಲ್ಲ ಆರ್ಗ್ಯಾನಿಕ್ ಜಾಗ್ರಿ ಅಂತಾರೆ ಈಗ ಈಗಾಗ ಅಲ್ಲಲ್ಲೇ ಒಂದು ಸಾವಯವ ಇದನ್ನ ಮೂಮೆಂಟ್ ಚಾಲೂ ಆಗ್ಯದ ಸಾವಯವ ಭಾಳಷ್ಟು ರೈತರು ಸಾವಯವ ಪದಾರ್ಥಗಳನ್ನು ಬೆಳೀತಾರೆ ಅದಕ್ಕೊಂದು ಅವು ಆರೋಗ್ಯಕ್ಕೆ ಭಾಳ ಹಿತ ಏನೇ ಆಹಾರ ಪದಾರ್ಥಗಳಿರಲಿ ಅವು ಎಷ್ಟು ಔಷಧ ರಹಿತವಾಗಿ ಪೆಸ್ಟಿಸೈಡ್ಸ್ ರಹಿತವಾಗಿರ್ತಾವೆ ನಮ್ಮ ಮಹಾಂತ ತೀರ್ಥದಾಗ ನೋಡ್ರಿ ಇಪ್ಪತ್ತು ವರ್ಷ ಆಯಿತು ಯಾವ ಹಣ್ಣುಗಳು ಸಹಿತ ಎದ್ದು ನಾವು ಪೆಸ್ಟಿಸೈಡ್ಸ್ ಹೊಡೆಯಂಗಿಲ್ಲ ಇವು ಕೆಮಿಕಲ್ ಗೊಬ್ಬರ ಹಾಕಂಗಿಲ್ಲ ಎರಿಗಳು ಗೊಬ್ಬರನ ಹಾಕ್ತೀವಿ ಆದರೆ ಎಲೆಗಳ ಅದಕ್ಕೆ ಗೊಬ್ಬರ ಹಾಕವ ಈ ರೀತಿ ಆಗೋದರಿಂದ ನೋಡ್ರಿ ಎಲ್ಲ ಯಾರಾದ ಅಂಥ ಹಣ್ಣುಗಳನ್ನು ತಿಂತಾರೆ ಅವರು ಆರೋಗ್ಯವಾಗಿರ್ತಾರೆ ಪೆಸ್ಟಿಸೈಡ್ಸ್ ಹೊಡೆದೀವಿ ಅಂತಂದ್ರೆ ಅದ್ರಾಗ ಪೆಸ್ಟಿಸೈಡ್ ಎಂಟರ್ ಆಗ್ತಿರ್ತದೆ ಆ ಔಷಧದ ದುಷ್ಪರಿಣಾಮ ನಮಗೆ ಇರನ್ನ ಆಗ್ತಿರ್ತದೆ ನೋಡೋದು ಜರ್ಸಿ ಆಕಳಿಗೆ ಮೇಲೆ ಮೇಲೆ ಇಂಜೆಕ್ಷನ್ ಅದು ಮಾಡ್ತಿರ್ತಾರೆ ಆ ಇಂಜೆಕ್ಷನ್ದ ದುಷ್ಪರಿಣಾಮ ಅದರ ಹಾಲಿನೊಳಗೆ ಬರ್ತದೆ ಅದಕ್ಕೆ ಮ ಎಲ್ಲಿ ಮೇಯು ಮೇಯುವಂಥ ಆಕಳ ಇದನ್ನು ಜವಾರಿ ಆಕಳ ಹಾಲ ಆರೋಗ್ಯಕ್ಕೆ ಬಳಹಿತ ಅಂತ ಹಾಲ ಮೊಸರು ಮಜ್ಜಿಗೆ ಅದಕ್ಕಾಗಿ ನಾವು ಯಾವ ಆಹಾರವನ್ನು ಯಾವಾಗ ತೊಗೋಬೇಕು ಹೆಂಗೆ ತೊಗೋಬೇಕು ಅಕಸ್ಮಾತ್ ಒಂದು ಉದಾಹರಣೆ ತಾಯಂದ್ರಿಗೊಂದು ಕಿವಿ ಮಾತು ಏನು ಹೇಳೋದು ಅಂದರೆ ಮನೆಯೊಳಗೆ ಭಾಳಷ್ಟು ಜನರಿಗೆ ಕೆಮ್ಮ ನೆಗಡಿ ಈ ಮಳೆಗಾಲದಾಗಂತೂ ಭಾಳ ಚಾಲು ಇದು ಡಾಕ್ಟರ್ ಸೀಸನ್ ಅಂತಾರೆ ಕೆಮ್ಮ ನೆಗಡಿ ಜ್ವರ ಎಲ್ಲ ಏನೇನೋ ಚಾಲು ಆಗಿಬಿಡ್ತಾವೆ ಈ ಕೆಮ್ಮ ಕಫ ಇದ್ದಾಗ ಅಂದ್ರೆ ಕೆಮ್ಮ ನೆಗಡಿ ಇದ್ದಾಗ ಅಷ್ಟಮ ಇದ್ದಾಗ ನಾವು ಹಾಲು ಹಾಲಿನ ಪದಾರ್ಥ ಇವು ಯಾವ ಕೊಡಬಾರ್ದು ಇವು ಕೊಟ್ಟಿವಿ ಅಂತಂದ್ರೆ ಕಫ ಹೆಚ್ಚಾಕ್ ಅದಕ್ಕೆ ಯಾರಿಗೆ ಕೆಮ್ಮು ನೆಗಡಿ ಇಂಥವೆಲ್ಲ ಇರ್ತಾವ ಕಫ ಪ್ರಕೃತಿ ಇರ್ತದ ಅಂಥವ್ರು ಏನು ಮಾಡಬೇಕಪ್ಪ ಅಂದ್ರೆ ಆಹಾರದಾಗ ಸ್ವಲ್ಪ ಬದಲಾವಣೆ ಮಾಡಬೇಕು ಏನು ಮಾಡಬೇಕು ಅಂತಂದ್ರೆ ಕಫ ಆಗುವಂಥ ವಸ್ತುಗಳನ್ನು ಕಡಿಮೆ ಮಾಡಬೇಕು ಯಾವ್ಯಾವ ಕಫ ಯಾವ್ಯಾವ ವಸ್ತುಗಳಿಂದ ಕಫ ಹಾಕಿರ್ತದೆ ಹಾಲು ಹಾಲಿನ ಪದಾರ್ಥ ಮತ್ತು ಕರ್ದ ಕರ್ದ ಹುರಿದ ಪದಾರ್ಥಗಳು ಬಾಳೆಹಣ್ಣು ಅನ್ನ ಮೂಲ ಇಂಥವು ಅನೇಕ ವಸ್ತುಗಳು ಕಫ ಮಾಡ್ತಿರ್ತಾವೆ ಅಂಥ ವಸ್ತುಗಳನ್ನು ಕಡಿಮೆ ಮಾಡಿ ಕಫ ಮತ್ತು ಸಂಧಿವಾತ ಇದ್ದವ್ರು ನೀರು ಹೆಚ್ಚಿಗೆ ಕುಡಿತಾ ಇದ್ರೆ ಇವು ತೊಂದರೆಗಳು ಕಡಿಮೆ ಆಗ್ತಾವೆ ನೀರು ಹೆಚ್ಚಿಗೆ ಕುಡಿಯೋದ್ರಿಂದ ಕಫ ಮಲ ಮೂತ್ರ ಬೆವ್ರ ಶ್ವಾಸದ ಮೂಲಕ ಹೊರಗೆ ಹೋಗಿ ಅದಕ್ಕೆ ಜಲನೇತಿ ಜಲಧೌತಿ ಮಾಡಿ ಜಲಚಿಕಿತ್ಸೆ ಮೂಲಕ ಹೊರಗೆ ಹಾಕಿ ಆನಂತರ ಇದನ್ನು ಮಾಡ್ತಿರ್ತಾರೆ ಆರೋಗ್ಯವನ್ನು ಅದಕ್ಕಾಗಿ ನಾವು ಏನು ಮಾಡಬೇಕಪ್ಪ ಅಂತಂದ್ರೆ ನಾನು ಲಿಂಗಸೂರಿಗೆ ಹೋಗಿದ್ದೆ ಅಲ್ಲೇ ಹೂವಿನ ಹಳ್ಳಿ ಅಂಥೇಳಿ ಒಂದು ಸಮೀಪದಾಗ ಒಂದು ಸಣ್ಣ ಅದ ಅಲ್ಲೇ ಒಂದು ಮಗು ಒಂದು ಎಂಟು ಹತ್ತು ವರ್ಷದ ಮಗು ಅವಾಗ ಇಲ್ಲಿ ಎರಡು ವರ್ಷದಿಂದ ಹೈದ್ರಾಬಾದಕ್ಕೆ ತೋರಿಸ್ತಿದ್ರು ಅದು ಕಫಾನ ಕಡಿಮೆ ಆಗಿರಲಿಲ್ಲ ಇಷ್ಟು ಹೇಳಿಬಿಟ್ಟು ನಾವು ನೋಡಿರಿ ಆ ಮಗುವಿಗೆ ಹಾಲು ಬಂದು ಮಾಡಿರಿ ಯಾಕಂದ್ರೆ ಮಗುವಿಗೆ ಹಾಲು ಪ್ರಮುಖ ಆಹಾರ ಅಂತ ಹೇಳಿ ಹಾಲನ್ನು ಕೊಡ್ತಿರ್ತಾರೆ ಆ ಹಾಲು ಬಂದು ಮಾಡೋತಕ್ಕ ಕಫ ಕಡಿಮೆ ಆಗಂಗಿಲ್ಲ ನೀವು ಬೇಕಾದಷ್ಟು ಖರ್ಚು ಮಾಡಿರಿ ಎರಡು ಲಕ್ಷ ಖರ್ಚು ಮಾಡಿರಿ ಬೇಕಾದಷ್ಟು ಲಕ್ಷ ಖರ್ಚು ಮಾಡಿರಿ ಅದಕ್ಕೆ ಹಾಲು ಅಕಸ್ಮಾತ್ ಹಾಲು ತೊಗೊಳ್ಳೇಬೇಕಾಗಿತ್ತು ಅಂತಂದ್ರೆ ಅದ್ರಾಗ ಅಲ್ಲ ಅಲ್ಲ ಮತ್ತು ಅರಿಶಿಣ ಹಾಕಿ ಸ್ವಲ್ಪ ಕುದಿಸಿ ಸಂಸ್ಕಾರ ಕಫ ಕಡಿಮೆ ಹಾಕದ ಅದನ್ನು ತೊಗೊಂಡ್ರಿ ಅಂತ ನಡೀತದೆ ಸ್ವಲ್ಪ ಕಫ ಕಡಿಮೆ ಹಾಕದ ಆವಾಗ ನೋಡಿರಿ ಆ ಮಗುವಿಗೆ ನಾವು ಹೇಳ್ದಂಗೆ ಮಾಡಿರು ಏನು ಹಾ ಹಾಲು ಹಾಲಿನ ಪದಾರ್ಥ ಕರ್ಧ ಹುರಿದ ಮೈದಾ ಬೇಷ್ಯ ಇಂಥವೆಲ್ಲ ಸ್ವಲ್ಪ ಆಹಾರಗಳನ್ನು ಕಡಿಮೆ ಮಾಡಿ ಮ್ಯೂಕಸ್ಲೆಸ್ ಡೈಟ್ ಅಂದರೆ ರೇಷಾವಿಹೀನ ಭೋಜನ ಏನು ಕಫ ಆಗಲ್ಲದಂಥ ಆಹಾರ ಯಾವ್ಯಾವ ಬರ್ತಾವ್ರಪ್ಪ ಅಂದ್ರೆ ಅಲ್ಲ ಅರಿಶಿಣ ಬೆಲ್ಲ ಜಂತುಪ್ಪ ತುಳಸಿ ಬೆಳ್ಳುಳ್ಳಿ ಇವೆಲ್ಲ ಕಫ ಹರಿಯುವಂಥ ವಸ್ತುಗಳು ಅದಕ್ಕೆ ಈ ರೀತಿ ಆಹಾರದಾಗ ನಾವು ಸ್ವಲ್ಪ ಗಮನ ಕೊಟ್ಟಿವಿ ಅಂತಂದ್ರೆ ನಮ್ಮ ಆಹಾರನ ನಮ್ಮ ರೋಗಗಳಿಗೆ ಔಷಧ ಆಗ್ತದೆ ಅದಕ್ಕಾಗಿ ಆ ಆಹಾರ ತಗೋಬೇಕು ಅಂತ ಮತ್ತು ಈ ರೀತಿ ನಮಗೆ ಸ್ವಲ್ಪ ಜ್ಞಾನ ಆ ಆಹಾರದ ಬಗ್ಗೆ ಆಸನಗಳ ಬಗ್ಗೆ ಯಾವ ರೋಗಕ್ಕೆ ಯಾವ ಆಸನಗಳನ್ನು ಮಾಡಬೇಕು ಆಹಾರದ ಬಗ್ಗೆ ಆಸನ ಬಗ್ಗೆ ಇಂಥವು ಎಲ್ಲ ಇತರನ್ನ ವಿಷಯಗಳ ಕಡೆ ಗಮನ ಕೊಟ್ಟಿವಿ ಅಂತಂದ್ರೆ ಸುಮ್ಮನೆ ಇದನ್ನೊಂದು ರೂಟೀನ್ನ ಮಾಡ್ಕೊಂಡ್ಬಿಡ್ಬೇಕು ನಾವು ಬ್ಯಾ ನಮ್ಮ ಜೀವನದ ಪ್ರತಿಯೊ ಮನುಷ್ಯನ ಪ್ರತಿಯೊಂದು ಜೀವನವೂ ಒಂದು ಇಡೀ ಸಣ್ಣ ಆಯುಷ್ಯ ಇದ್ದಂಗೆ ಅದಕ್ಕೆ ಇವತ್ತು ಬೆಳಗ್ಗೆ ಏನು ಹೇಳ್ತೀನಿ ನಾನು ನನ್ನ ಪ್ರತಿಯೊಂದು ಕ್ಷಣಗಳು ಕ್ಷಣಗಳು ಸಹಿತ ಭಾಳ ಪವಿತ್ರವಾಗಿರಬೇಕು ಭಾಳ ಅಮೂಲ್ಯವಾಗಿರಬೇಕು ಭಾಳ ರಚನಾತ್ಮಕ ಕನ್ಸ್ಟ್ರಕ್ಟಿವ್ ಇರಬೇಕು ಆ ರೀತಿ ನಾವು ನಮ್ಮ ದಿನಚರಿಯನ್ನು ಅಳವಡಿಸ್ಕೊಂಡಿವಿ ಅಂತಂದ್ರೆ ದಿವ್ಸ ದಿವ್ಸಕ್ಕೆ ನೋಡಿರಿ ಗಾಂಧೀಜಿಯವರು ಹೇಳ್ತಾರೆ ದಿನನಿತ್ಯ ನನ್ನ ಜೀವನದಲ್ಲಿ ಸತ್ವವನ್ನು ತುಂಬುತ್ತಾ ಇದ್ದೆ ಅಂತ ಮನುಷ್ಯನಿಗೆ ವಿಚಾರ ಭಾಳ ಮುಖ್ಯ ಎ ಥಾಟ್ ರೀಪೆನೇಟ್ ಒಳ್ಳೆಯ ವಿಚಾರಗಳಿರಬೇಕು ಬೋ ಹಾಂ ಎಂಥ ವಿಚಾರ ಮಾಡ್ತೀವಿ ಅಂಥ ಇದನ್ನ ಕಥನ ಹೇಳ್ತಾ ಒಬ್ಬರು ಫಾರಿನ್ ಬಂದಿದ್ದರು ಬಂದಿದ್ರು ಇಲ್ಲಿ ಯೋಗ ಕಲ್ತಾ ಒಂದು ಮಾತು ಬೋ ಎ ಥಾಟ್ ರೀ ಪೇನ್ ಆ್ಯಕ್ಟ್ ಬೋಯ್ ಎನ್ ಆ್ಯಕ್ಟ್ ರೀ ಹ್ಯಾಬಿಟ್ ಹಾಂ ಕ್ರಿಯೆ ಏನಾಗ್ತದೆ ನಮ್ಮಲ್ಲಿ ಒಂದು ಹ್ಯಾಬಿಟ್ ಹಾಬಿನ ಚಾಲು ಆಗ್ತದೆ ಅವನ ಹ್ಯಾಬಿಟ್ ಎ ಥಾಟ್ ರೀ ಪೇನ್ ಹಾಂ ಇದು ಹ್ಯಾಬಿಟ್ ಎ ಹ್ಯಾಬಿಟ್ ರೀ ಪೇ ಡೆಸ್ಟಿನಿ ಅಂದರೆ ನಮ್ಮ ಭವಿಷ್ಯ ನಮ್ಮ ವಿಚಾರಗಳ ಮೇಲೆ ಅವಲಂಬನೆ ಇರ್ತದೆ ಅದಕ್ಕಾಗಿ ಒಳ್ಳೆಯ ವಿಚಾರಗಳನ್ನು ನಮ್ಮ ಅದಕ್ಕೆ ನಮ್ಮ ಸ್ನಾಯ ಇದರೊಳಗೆ ಅಧ್ಯಾತ್ಮ ಇರೋದೇ ಅದಕ್ಕಪ್ಪ ಅಂತಂದ್ರೆ ಒಳ್ಳೆಯ ವಿಚಾರಗಳನ್ನು ಮಾಡ್ಲಿಕ್ಕೆ ಅದು ಅಧ್ಯಾತ್ಮ ನಮ್ಮ ಧರ್ಮವನ್ನು ನಡೆಸೋದ ಒಳ್ಳೆಯ ಮಾರ್ಗದಾಗ ಅದಕ್ಕೆ ಆಧ್ಯಾತ್ಮ ಧರ್ಮ ನಮಗೆ ಧರ್ಮೋ ರಕ್ಷತೆ ರಕ್ಷಿತ